ಕೆಆರ್ಪುರ ಕ್ಷೇತ್ರದ ವಿಜಿನಾಪುರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ನೂತನ ಶಾಖೆ ಹಾಗೂ ಪದಾಧಿಕಾರಿಗಳ ಸೇರ್ಪಡೆ ಕಾರ್ಯಕ್ರಮವನ್ನು ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿ ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಬೆಂಗಳೂರು ನಗರದಲ್ಲಿ ಕನ್ನಡಿಗರ ಸಂಖ್ಯೆ ಕಡಿಮೆಯಾಗುತ್ತಿದೆ. ಸಾಮಾಜಿಕ ಹೋರಾಟ, ಮೂಲಭೂತ ಸೌಕರ್ಯಕ್ಕಾಗಿ ಹೋರಾಟ, ಮಹಿಳೆಯರಿಗೆ ಅಗೌರವ ತೋರಿದಾಗ ಹೋರಾಟ, ದೀನದಲಿತರ ಮೇಲೆ ಹಲ್ಲೆಯಾದಾಗ ಹೋರಾಟ, ಕಾರ್ಮಿಕರ ಮೇಲೆ ಹಲ್ಲೆಯಾದಾಗ ಹೋರಾಟ, ಗಡಿ ಭಾಗದಲ್ಲಿ ಮರಾಠಿ ಪುಂಡರ ವಿರುದ್ಧ ಹೋರಾಟ ಮುಂತಾದ ಹೋರಾಟಗಳನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತಾ ಬಂದಿರುತ್ತದೆ ಎಂದು ತಿಳಿಸಿದರು.
ನಮ್ಮ ಅಶೋಕ್ ಅವರು ಬರಬೇಕು.
ಹಿಂದೆ ಬರಲಿ, ಫೋನ್ಗಳಿಂದ ಬರಲಿ. ಸರ್, ಮುಂದೆ ನೋಡಿ ಸರ್, ಹಿಂದೆ.
ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷರಾದ ಶಿವರಾಜ್ ಗೌಡ, ಜಗದೀಶ್ ಗೌಡ, ಸರ್ವಜ್ಞ ನಗರ ಕ್ಷೇತ್ರದ ಅಧ್ಯಕ್ಷ ಪರಮೇಶ್ವರ್, ಕೆಆರ್ಪುರ ಕ್ಷೇತ್ರ ಅಧ್ಯಕ್ಷ ಕೃಷ್ಣಮೂರ್ತಿ, ಸೋಮು, ಕಾರ್ತಿಕ್ ಸೇರಿದಂತೆ ಇತರರು ಹಾಜರಿದ್ದರು.
ಶಾಖೆಗಳು ನಡೀತಾ ಇರಬೇಕಾಗತ್ತೆ. ಬೆಂಗಳೂರು ನಗರದಲ್ಲಿ ಕನ್ನಡಿಗರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಸಾಮಾಜಿಕ ಹೋರಾಟ, ಮೂಲಭೂತ ಸೌಕರ್ಯಕ್ಕಾಗಿ ಹೋರಾಟ, ನಾಡಿನ ಸಮಸ್ಯೆ ಬಂದಾವಾಗ ಹೋರಾಟ, ಮಹಿಳೆಯರಿಗೆ ಅಗೌರವವಾದವಾಗ ಹೋರಾಟ, ದೀನ ದಲಿತರ ಮೇಲೆ ಹಲ್ಲೆ ಆದವಾಗ ಹೋರಾಟ, ಕಾರ್ಮಿಕರ ಮೇಲೆ ಹಲ್ಲೆ ಆದವಾಗ ಹೋರಾಟ, ಈ ರೀತಿ ಅನೇಕ ಹೋರಾಟಗಳನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಾ ಇದ್ದೀವಿ. ಗಡಿ ಭಾಗದಲ್ಲಿ ಮರಾಠಿ ಗೂಂಡಗಳಿಂದ ಕನ್ನಡಿಗರ ಮೇಲೆ ದಾಳಿ ಆದವಾಗ ಹೋರಾಟ, ಸರ್ಕಾರದ ವಿರುದ್ಧ ಹೋರಾಟ, ಈ ರೀತಿ ಹಂತ ಹಂತವಾಗಿ ನಾವೆಲ್ಲ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ನಮ್ಮ ಸೋಮು ಮತ್ತೆ ಮಿತ್ರರು ಈ ಶಾಖೆಯನ್ನ ಪ್ರಾರಂಭ ಮಾಡಿದ್ರು ನಮ್ಮ ಕಾರ್ತಿಕ್ ಅವ್ರ ಮುಖಾಂತರ. ಕಾರ್ತಿಕ್ ಮತ್ತೆಲ್ಲ ಮಿತ್ರರು ನಮ್ಮ ಆಫೀಸಿಗೆ ಬಂದು ಈ ರೀತಿ ಮಾಡ್ತೀವಿ ಅಂತ ಹೇಳಿದ ಅವಾಗ ಬೆಂಗಳೂರು ನಗರದ ಪದಾಧಿಕಾರಿಗಳು ಮತ್ತು ಈ ಭಾಗದ ರಾಜ್ಯ ನಾಯಕರೆಲ್ಲ ಇರ್ತಾರೆ, ಮಾಡ್ರಪ್ಪ ಅಂತ ಹೇಳಿದ್ರೆ ನೀವೇ ಬರ್ಲೇಬೇಕಂತ ಹೇಳಿದ್ರು. ಬಂದಿದ್ದೀನಿ, ಶುಭವಾಗ್ಲಿ, ನಾವೆಲ್ಲ ನಿಮ್ ಜೊತೆಗೆ ಇರ್ತೀವಿ. ಶಿವರಾಜ್ ಗೌಡ್ರು ಮತ್ತೆ ಗಂಧರ್ವ ರಮೇಶ್ ಹೇಳಿದ್ರು, 12ನೇ ತಾರೀಕು ಒಂದು ಸಿನಿಮಾ ತುಂಬಾ ಅದ್ಭುತವಾಗಿ ಸಿನಿಮಾವನ್ನ ಮಾಡಿದ್ದಾರೆ ಪ್ರೊಡ್ಯೂಸರ್ ಜಯರಾಮ್ ಸರ್ ಅವರು. ಆ ಸಿನಿಮಾವನ್ನ ನೀವೆಲ್ಲ ನೋಡೋದ್ರ ಮುಖಾಂತರ ನಿಮ್ಮ ಕುಟುಂಬವನ್ನ ಸಮೇತವಾಗಿ ಮೊದಲನೇ ದಿನ, ಎರಡನೇ ದಿನ, ಮೂರನೇ ದಿನ ನೋಡಿ. ಸಿನಿಮಾ ತುಂಬಾ ಚೆನ್ನಾಗಿದೆ. ನೀವು ನೋಡಿದ ಮೇಲೆ ನೀವೇ ಪಬ್ಲಿಸಿಟಿ ಮಾಡ್ತೀರಾ, ಯಾವ ಪಬ್ಲಿಸಿಟಿ ಬೇಕಿಲ್ಲ. ನಿಮ್ ಪಬ್ಲಿಸಿಟಿ ಬೈ ಮೌತ್ ಪಬ್ಲಿಸಿಟಿ ಮುಂದೆ ಯಾವ ಪಬ್ಲಿಸಿಟಿನೂ ಇಲ್ಲ.
ನಾವು ಅನೇಕ ಸಂದರ್ಭದಲ್ಲಿ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ ನಿಮ್ಮ ಜೊತೆ ಕೆಲಸ ಮಾಡಿದ್ದೀವಿ ನಾವು.
ಜೋರಾದ ಒಂದು ಚಪ್ಪಾಳೆ ಬಮ್ಮ. ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾಕ್ಕೆ ತಾವೆಲ್ಲರೂ ಬೆಂಬಲ ಕೊಡ್ಬೇಕು. ಅದಕ್ಕೊಂದು ಜೋರಾದ ಚಪ್ಪಾಳೆ ಬರ್ಬೇಕು. ನಿಜ ಬಹಳ ಖುಷಿ ಆಗುತ್ತೆ. ಪೂರ್ವ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಕೆಆರ್ಪಿ ಹಾಗೆ ಬೆಂಗಳೂರಲ್ಲಿ ವೆಂಕಟೇಶ್ ಅವರು ದಯವಿಟ್ಟು ವೇದಿಕೆಯಲ್ಲಿ ಬರಬೇಕು. ವೆಂಕಟೇಶ್ ಅವರು, ಬೆಂಗಳೂರಲ್ಲಿ ವೆಂಕಟೇಶ್ ಅವರು, ವೆಂಕಟೇಶ್ ಅವ್ರು ಬರ್ಬೇಕು.